ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 103ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾಮ ರಾವಣರ ನಡುವೆ ಅತ್ಯಂತ ಘನಘೋರವಾದ ಯುದ್ಧವು ಪ್ರಾರಂಭವಾಗಿದೆ. ರಾವಣನು ರಥದಲ್ಲಿ ಕುಳಿತು ಯುದ್ಧ ಮಾಡುತ್ತಿರುವಾಗ ಶ್ರೀರಾಮಚಂದ್ರನು ನೆಲದ ಮೇಲೆ ನಿಂತು ಯುದ್ಧ ಮಾಡುತ್ತಿರುವುದು ಸರಿಯಲ್ಲವೆಂದು ದೇವದಾನವರಾದಿ ಗಂಧರ್ವಾದಿ ಋಷಿ ಮುನಿಗಳೆಲ್ಲರೂ ಮಾತನಾಡಿಕೊಳ್ಳುತ್ತಿರುವುದನ್ನು ಕೇಳಿ ಇಂದ್ರನು ತನ್ನ ರಥವನ್ನು ಮಾತಲಿಯೊಡನೆ ಕಳಿಸಿಕೊಟ್ಟಿದ್ದಾನೆ. ಆ ರಥದಲ್ಲಿ ದಿವ್ಯವಾದ ಕವಚ, ಬಿಲ್ಲು, ಬಾಣಗಳು ಹಾಗೂ ಅಮೂಲ್ಯವಾದ ಇಂದ್ರನ ಶಕ್ತಿಯಾಯುಧ ಇವೆಲ್ಲವೂ ತುಂಬಿವೆ. ಅವುಗಳೊಂದಿಗೆ ಮಾತಲಿಯು ಶ್ರೀರಾಮನ ಬಳಿಗೆ ಬಂದು ನಮಸ್ಕರಿಸಿ ರಥವನ್ನು ಸ್ವೀಕರಿಸುವಂತೆ ಕೇಳಿಕೊಳ್ಳುತ್ತಾನೆ. ಶ್ರೀರಾಮನು ಆ ರಥಕ್ಕೆ ಪ್ರದಕ್ಷಿಣೆ ಬಂದು ನಮಸ್ಕರಿಸಿ ಆ ರಥವನ್ನೇರಿ ರಾವಣನೊಡನೆ ಸರಿಸಮನಾಗಿ ಎರಡು ರಥಗಳ ನಡುವೆ ಆ ರಾಮ ರಾವಣರಿಬ್ಬರು ಯುದ್ಧವನ್ನು ಮಾಡುತ್ತಿರುವರು. ಆಗ ಕ್ರೋಧಗೊಂಡ ರಾವಣನು ಹಲವು ಬಾಣಗಳಿಂದ ಮಾತಲಿಯನ್ನು, ಶ್ರೀರಾಮನನ್ನು, ರಾಮನ ಆ ಇಂದ್ರನ ರಥದ ಕುದುರೆಗಳನ್ನು ಘಾಸಿಗೊಳಿಸುತ್ತಾನೆ. ಅದನ್ನು ಕಂಡು ಶ್ರೀರಾಮನು ಕ್ರೋಧಾವಿಷ್ಟನಾದಾಗ ರಾವಣನು ಪ್ರತಿಯಾಗಿ ತಾನು ಭಯವನ್ನು ತಾಳಿ ಆ ಭಯದ ಕಾರಣದಿಂದಾಗಿಯೇ ಕ್ರೋಧಭರಿತನಾಗಿ ತನ್ನಲ್ಲಿದ್ದ ಅತ್ಯಂತ ಅಮೂಲ್ಯವಾದ ವಿಶೇಷವಾದ ಶೂಲಾಯುಧವನ್ನು ಕೈಗೆತ್ತಿಕೊಳ್ಳುತ್ತಾನೆ. ಇಡೀ ಜಗತ್ತನ್ನೇ ನಡುಗಿಸುವಂತಹ ಆ ಶೂಲಾಯುಧವನ್ನು ಪ್ರಯೋಗಿಸಿದಾಗ ರಾಮನು ಪ್ರಯೋಗಿಸಿದ ಬಾಣಗಳೆಲ್ಲವೂ ಅದರೆದುರು ಸುಟ್ಟು ಭಸ್ಮವಾಗುತ್ತಾ ಆ ಶೂಲವು ಶ್ರೀರಾಮನೆಡೆಗೆ ಬರುತ್ತಿರುವುದನ್ನು ಕಂಡು ಆ ರಾಮನು ಆಗ ಇಂದ್ರನ ರಥದಲ್ಲಿದ್ದ ಇಂದ್ರನೇ ಕಳಿಸಿದ್ದಂತಹ ಶಕ್ತಿಯಾಯುಧವನ್ನೆತ್ತಿಕೊಂಡು ಆ ಶಕ್ತಿಯಾಯುಧವನ್ನು ಶೂಲದೆಡೆಗೆ ಪ್ರಯೋಗಿಸಿದಾಗ ಆ ಶೂಲವು ಸಂಪೂರ್ಣವಾಗಿ ನಾಶಗೊಂಡು ಸುಟ್ಟು ಬೂದಿಯಾಗಿ ನೆಲಕ್ಕುದುರುತ್ತದೆ. ಈ ರೀತಿಯಾಗಿ ಅವರಿಬ್ಬರು ಘನಘೋರವಾಗಿ ಯುದ್ಧ ಮಾಡುತ್ತಿರುವಾಗ ಶ್ರೀರಾಮನು ತಾನು ಹಲವು ವಜ್ರಖಚಿತ ಬಾಣಗಳನ್ನು ಬಿಟ್ಟು ಆ ರಾವಣನನ್ನು, ಆತನ ಕುದುರೆಗಳನ್ನು ಘಾಸಿಗೊಳಿಸುತ್ತಾನೆ. ಸತು ತೇನ ತದಾ ಕ್ರೋಧಾತ್ ಕಾಕುಸ್ಥೇನಾರ್ದಿತೋ ಭೃಶಂ ರಾವಣ ಸಮರಶ್ಲಾಘಿ ಮಹಾಕ್ರೋಧಮುಪಾಗಮತ. ಕ್ರೋಧಾಭಿಭೂತನಾಗಿದ್ದ ಶ್ರೀರಾಮನಿಂದ ಅತ್ಯಂತ ಪೀಡಿತನಾದ ರಣಶ್ಲಾಘಿ ರಾವಣನು ಅತ್ಯಂತ ಕ್ರೋಧಗೊಂಡನು. ನ ಸದೀಪ್ತನಯನೋ ಮರ್ಷಾತ್ ತಾಪಮುದ್ಯಮ್ಯ ವೀರ್ಯವಾನ್ ಅಭ್ಯರ್ಧಯತ್ ಸುಸಂಕ್ರುದ್ಧೋ ಲಾಘವಂ ಪರಮಾಹವೇ. ಅವನ ಕಣ್ಣುಗಳು ಬೆಂಕಿಯಂತೆ ಉರಿದೆದ್ದವು. ಆ ಪರಾಕ್ರಮಿ ವೀರನು ಅಸಹನೆಯಿಂದ ಧನುಸ್ಸನ್ನೆತ್ತಿ ಅತ್ಯಂತ ಕುಪಿತನಾಗಿ ಆ ಮಹಾ ಸಂಗ್ರಾಮದಲ್ಲಿ ಶ್ರೀರಾಮನನ್ನು ನೋಯಿಸತೊಡಗಿದನು. ಬಾಣಧಾರಾ ಸಹಸ್ರೈಸ್ತೆ ಬಾಣಧಾರಾ ಸಹಸ್ರೈಸ್ತೆ ಸತೋ ಯದ ಇವಾಂಬರಾತ್ ರಾಘವಂ ರಾವಣೋ ಬಾಣೈಸ್ತಟಾಕಮಿವ ಪೂರಯನ್. ಆಕಾಶದಿಂದ ಮೋಡಗಳು ನೀರು ಸುರಿಸಿ ಕೆರೆಗಳನ್ನು ತುಂಬುವಂತೆ ರಾವಣನು ಸಾವಿರಾರು ಬಾಣಗಳ ವೃಷ್ಟಿಗೈದು ಶ್ರೀರಾಮಚಂದ್ರನನ್ನು ಮುಚ್ಚಿಬಿಟ್ಟನು. ಪೂರಿತ ಶರಜಾಲೇನ ಧನುರ್ಮುಕ್ತೇನ ಸಂಯುಗೆ ಮಹಾಗಿರಿರಿವಾಕಂಪ್ಯ ಕಾಕುಸ್ಥೋ ನ ಪ್ರಕಂಪತೆ. ರಣರಂಗದಲ್ಲಿ ರಾವಣನು ಬಿಟ್ಟಿರುವ ಬಾಣ ಸಮೂಹಗಳಿಂದ ವ್ಯಾಪ್ತನಾಗಿದ್ದನು. ಶ್ರೀ ರಘುನಾಥನು ಕೊಂಚವೂ ವಿಚಲಿತನಾಗಲಿಲ್ಲ, ಏಕೆಂದರೆ ಅವನು ಮಹಾಪರ್ವತದಂತೆ ಅಚಲನಾಗಿದ್ದನು. ಸಶರೈಶರಜಾಲಾನಿ ವಾರನ್ ವಾರನ್ ಸಮರೇ ಸ್ಥಿತಃ ಗಭಸ್ತೀನಿವ ಗಭಸ್ತೀನಿವ ಸೂರ್ಯಸ್ಯ ಪ್ರತಿಜಗ್ರಾಹ ವೀರ್ಯವಾಂ. ರಾಮನು ತನ್ನ ಬಾಣಗಳಿಂದ ರಾವಣನ ಬಾಣಗಳನ್ನು ನಿವಾರಿಸುತ್ತಾ ಸ್ಥಿರ ಭಾವದಿಂದ ನಿಂತಿದ್ದನು. ಆ ಪರಾಕ್ರಮಿ ರಘುವೀರನು ಸೂರ್ಯನ ಕಿರಣಗಳಂತೆ ಶತ್ರುವಿನ ಬಾಣಗಳನ್ನು ಸಹಿಸುತ್ತಿದ್ದನು. ತತಃ ಸಹಸ್ರಾಣಿ ಕ್ಷಿಪ್ತ ಹಸ್ತೋ ನಿಶಾಚರಃ ನಿಜಘಾನೋರಸಿ ಕ್ರುದ್ಧೋ ರಾಘವಸ್ಯ ಮಹಾತ್ಮನಃ. ಅನಂತರ ಶೀಘ್ರವಾಗಿ ಕೈಚಳಕದಿಂದ ರಾವಣನು ಕುಪಿತನಾಗಿ ಮಹಾಮನ ರಾಘವೇಂದ್ರನ ಎದೆಯಲ್ಲಿ ಸಾವಿರಾರು ಬಾಣಗಳನ್ನು ಪ್ರಯೋಗಿಸಿದನು. ಸಶೋಣಿತ ಸಮಾದಿಗ್ಧ ಸಮರೇ ಲಕ್ಷ್ಮಣಾಗ್ರಜಃ ದೃಷ್ಟಃ ಪುಲ್ಲಗಿ ವಾರಣೈ ಸುಮಹಾನ್ ಕಿಂಶುಕದ್ರುಮಃ. ರಣರಂಗದಲ್ಲಿ ಆ ಬಾಣಗಳಿಂದ ಗಾಯಗೊಂಡ ಲಕ್ಷ್ಮಣಾಗ್ರಜ ರಾಮನು ರಕ್ತದಿಂದ ತೊಯ್ದು ಹೋಗಿ ಕಾಡಿನಲ್ಲಿ ಅರಳಿ ನಿಂತ ಮುತ್ತುಗದ ಮಹಾವೃಕ್ಷದಂತೆ ಕಂಡುಬರುತ್ತಿದ್ದನು. ಶರಾಭಿಘಾತ ಸಂರಬ್ಧ ಶೋಭಿಜಗ್ರಾಹ ಸಾಯಕಾಂ ಕಾಕುಸ್ಥ ಸುಮಹಾತೇಜ ಯುಗಾಂತಾದಿತ್ಯ ತೇಜಸಃ. ಬಾಣಗಳ ಆಘಾತದಿಂದ ಕುಪಿತನಾದ ಮಹಾ ತೇಜಸ್ವಿ ಶ್ರೀರಾಮನು ಪ್ರಳಯ ಕಾಲದ ಸೂರ್ಯಂತಹ ಸಾಯಕಗಳನ್ನು, ಅಂದರೆ ಬಾಣಗಳನ್ನು ಕೈಗೆತ್ತಿಕೊಂಡನು. ತತೋನ್ಯೋನ್ಯಂ ಸುಸಂರಬ್ಧೌ ತಾವುಭೌ ರಾಮ ರಾವಣೋ ಶರಾಂಧಕಾರೇ ಸಮರೇ ನೋಪಲಕ್ಷಯತಾಂ ತದಾ. ಮತ್ತೆ ಅವರಿಬ್ಬರು ಪರಸ್ಪರ ರೋಷಾವೇಶದಿಂದ ಕೂಡಿ ಬಾಣ ಪ್ರಯೋಗಿಸತೊಡಗಿದರು. ಸಮರಾಂಗಣದಲ್ಲಿ ಬಾಣಗಳಿಂದ ಅಂಧಕಾರ ಆವರಿಸಿತು. ಆಗ ರಾಮ ರಾವಣರಿಗೂ ಪರಸ್ಪರ ನೋಡಲಾಗುತ್ತಿರಲಿಲ್ಲ. ತತಃ ಕ್ರೋಧ ಸಮಾವಿಷ್ಟೋ ರಾಮೋ ದಶರಥಾತ್ಮಜಃ ಉವಾಚ ರಾವಣಂ ವೀರ ಪ್ರಹಸ್ಯ ಪ್ರಹಸ್ಯ ಪುರುಷಂ ವಚಃ. ಆಗ ಕ್ರೋಧಗೊಂಡ ವೀರ ದಾಶರಥಿ ರಾಮನು ನಗುತ್ತಾ ರಾವಣನಲ್ಲಿ ಕಠೋರವಾಗಿ ಇಂತೆಂದನು.
ಮಮ ಭಾರ್ಯಾ ಜನಸ್ಥಾನಾದಜ್ಞಾನಾದ್ರಾಕ್ಷಸಾಧಮ ಹೃತಾ ತೇ ವಿವಶಾ ಯಸ್ಮಾತ್ ತಸ್ಮಾತ್ ತ್ವಂ ನಾಸಿ ವೀರ್ಯವಾನ್. ನೀಚ ರಾಕ್ಷಸನೇ, ನೀನು ನನಗೆ ತಿಳಿಯದೆ ನನ್ನ ಅಸಹಾಯ ಪತ್ನಿಯನ್ನು ಕದ್ದು ತಂದಿರುವೆ. ಆದ್ದರಿಂದ ನೀನು ಬಲವಂತನೂ ಅಲ್ಲ, ಪರಾಕ್ರಮಿಯಂತೂ ಎಂದಿಗೂ ಅಲ್ಲ. ಮಯಾ ವಿರಹಿತಾಂ ದೀನಾಂ ವರ್ತಮಾನಾಂ ಮಹಾವನೆ ವೈದೇಹೀಂ ಪ್ರಸಭಂ ಹೃತ್ವಾ ಶೂರೋಹಮಿತಿ ಮನ್ಯಸೆ. ವಿಶಾಲ ವನದಲ್ಲಿ ನನ್ನಿಂದ ಅಗಲಿದ ದೀನ ಸ್ಥಿತಿಯಲ್ಲಿದ್ದ ವಿದೇಹ ಕುಮಾರಿಯನ್ನು ಬಲವಂತವಾಗಿ ಅಪಹರಿಸಿದ ನೀನು ತನ್ನನ್ನು ಶೂರನೆಂದು ತಿಳಿಯುತ್ತಿರುವೆಯಲ್ಲ. ಸ್ತ್ರೀಷು ಶೂರವಿನಾಥಾಸು ಪರದಾರಾಭಿಮರ್ಶನಂ ಕೃತ್ವಾ ಕಾ ಪುರುಷಂ ಕರ್ಮ ಶೂರೋಹಮಿತಿ ಮನ್ಯಸೆ. ಅಸಹಾಯ ಅಬಲೆಯರ ಮೇಲೆ ವೀರತೆಯನ್ನು ತೋರಿಸುವ ನಿಶಾಚರನೆ, ಪರಸ್ತ್ರೀಯನ್ನು ಅಪಹರಿಸುವಂತಹ ಹೇಡಿಗಳ ಕರ್ಮವನ್ನು ಮಾಡಿ ತನ್ನನ್ನು ಶೂರ ವೀರನೆಂದು ತಿಳಿಯುವೆಯಲ್ಲ. ಭಿನ್ನ ಮರ್ಯಾದ ನಿರ್ಲಜ್ಜ ಚಾರಿತ್ರೇಶ್ವನವಸ್ಥಿತಃ ದರ್ಪಾನ್ ಮೃತ್ಯುಮುಪಾದಾಯ ಶೂರೋಹಮಿತಿ ಮನ್ಯಸೆ. ಧರ್ಮ ಮರ್ಯಾದೆಯನ್ನು ಮೀರುವ ಪಾಪಿಯೇ, ನಿರ್ಲಜ್ಜ ಸದಾ ಸದಾಚಾರ ಶೂನ್ಯ ನಿಶಾಚರನೆ, ನೀನು ಬಲಗರ್ವಿತನಾಗಿ ವೈದೇಹಿಯ ರೂಪದಲ್ಲಿ ತನ್ನ ಮೃತ್ಯುವನ್ನು ಆಮಂತ್ರಿಸಿರುವೆ. ಹೀಗಿದ್ದರೂ ತನ್ನನ್ನು ತಾನೇ ನೀ ವೀರನೆಂದು ತಿಳಿಯುತ್ತೀಯಲ್ಲ. ಶೂರೇಣ ಧನದ ಭ್ರಾತ್ರ ಬಲೈ ಸಮುದಿತೇನ ಚ ಶ್ಲಾಘನೀಯಂ ಮಹತ್ಕರ್ಮಂ ಯಶಸ್ಯಂಚ ಕೃತಂ ತ್ವಯಾ. ನೀನು ದೊಡ್ಡ ಶೂರ, ಬಲಸಂಪನ್ನ ಮತ್ತು ಸಾಕ್ಷಾತ್ ಕುಬೇರನ ತಮ್ಮನಾಗಿರುವೆ. ಇದರಿಂದ ನೀನು ಈ ಪರಮ ಪ್ರಶಂಸನೀಯ ಹಾಗೂ ಮಹಾ ಯಶೋವರ್ಧಕ ಕಾರ್ಯವನ್ನು ಕರ್ಮವನ್ನು ಮಾಡಿರುವೆ. ಉತ್ಸೇಕೇನಾಭಿಪನ್ನಸ್ಯ ಗರ್ಹಿತಸ್ಯಾಹಿತಸ್ಯ ಚ ಕರ್ಮಣಃ ಪ್ರಾಪ್ನುಹೀದಾನೀಂ ತಸ್ಯಾದ್ಯ ಸುಮಹತ್ಫಲಂ. ದುರಭಿಮಾನದಿಂದ ಮಾಡಿದ ನಿಂದಿತ ಹಾಗೂ ಅಹಿತಕರ ಪಾಪಕರ್ಮದ ಫಲವನ್ನು ನೀನು ಇಂದೇ ಪಡೆಯುವೆ. ಶೂರೋಹಮಿತಿ ಚಾತ್ಮಾನಮವಗಚ್ಚಸಿ ದುರ್ಮತೆ ನೈವ ಲಜ್ಜಾಸ್ತಿ ತೇ ಸೀತಾಂ ಚೋರವಧ್ಯ ವಧ್ಯಪಕರ್ಷತಾಃ. ದುರ್ಮತಿಯೇ, ಶೌರ್ಯ ಸಂಪನ್ನನೆಂದು ತಿಳಿದಿರುವ ನಿನಗೆ ಸೀತೆಯನ್ನು ಕಳ್ಳನಂತೆ ಕದ್ದು ತರುವಾಗ ಕೊಂಚವೂ ನಾಚಿಕೆಯಾಗಲಿಲ್ಲವೇ? ಯದಿ ಮತ್ಸನ್ನಿಧೌ ಸೀತಾ ದರ್ಶಿತಾ ಸಾತ್ವಯ ಬಲಾತ್ ಭ್ರಾತರಂ ತು ಖರಂ ಪಶ್ಯೇಸ್ತದಾ ಮತ್ಸಾಯಕೈರ್ಹತಃ. ನಾನಿರುವಾಗ ನೀನು ಸೀತೆಯನ್ನು ಬಲವಂತವಾಗಿ ಅಪಹರಣ ಮಾಡಿದ್ದರೆ ಇಷ್ಟರೊಳಗೆ ನನ್ನ ಬಾಣಗಳಿಂದ ಸತ್ತು ನಿನ್ನ ತಮ್ಮ ಖರನ ದರ್ಶನ ಪಡೆಯುತ್ತಿದ್ದೆ. ದೃಷ್ಟ್ಯಾಸಿ ಮಮ ಮಂದಾತ್ಮಂ ಚಕ್ಷುರ್ವಿಷಯಮಾಗತಃ ಅದ್ಯ ತ್ವಾಂ ಸಾಯಕೈಸ್ತೀಕ್ಷ್ಣೈಃ ಬಾಣೈರ್ನಯಾಮಿ ಯಮಸಾದನಂ. ಮಂದಬುದ್ಧಿಯೇ, ಇಂದು ನೀನು ನನ್ನ ಕಣ್ಣಿಗೆ ಬಿದ್ದಿರುವುದು ಸೌಭಾಗ್ಯದ ಮಾತಾಗಿದೆ. ನಾನು ಈಗಲೇ ನಿನ್ನನ್ನು ಹರಿತವಾದ ಬಾಣಗಳಿಂದ ಯಮಲೋಕಕ್ಕೆ ಅಟ್ಟುವೆನು. ಅದ್ಯತೆ ಮಚ್ಚರೈಶ್ಚಿನ್ನಂ ಶಿರೋಜ್ವಲಿತ ಕುಂಡಲಂ ದ್ರವ್ಯಾದಾವ್ಯಪಕರ್ಷಂತು ವಿಕೀರ್ಣಂ ರಣಪಾಂಸುಷು. ಇಂದು ನನ್ನ ಬಾಣಗಳಿಂದ ರಣರಂಗದಲ್ಲಿ ಹೊಳೆಯುವ ಕುಂಡಲಗಳಿಂದ ಕೂಡಿದ ನಿನ್ನ ತಲೆಯು ತುಂಡಾಗಿ ಧೂಳಿಯಲ್ಲಿ ಬಿದ್ದಾಗ ಮಾಂಸಭಕ್ಷಿ ಜೀವ ಜಂತುಗಳು ತಿನ್ನಲು ಎಳೆದಾಡುವವು. ನಿಪತ್ಯೋರಸಿ ಗೃಧ್ರಾಸ್ತೆ ಕ್ಷಿತೌ ಕ್ಷಿಪ್ತಸ್ಯ ರಾವಣ ಪಿಬಂತು ರುಧಿರಂ ತರ್ಷಾತ್ ಬಾಣಶಲ್ಯಾಂತರೋತ್ಥಿತಂ. ರಾವಣನೇ, ನಿನ್ನ ಹೆಣ ನೆಲದಲ್ಲಿ ಬಿದ್ದಿರುವಾಗ ಅದರ ಎದೆಯ ಮೇಲೆ ಹದ್ದುಗಳು ಕುಳಿತು ಬಾಣಗಳ ಛೇದಗಳಿಂದ ಹರಿಯುವ ನಿನ್ನ ರಕ್ತವನ್ನು ಬಹಳ ಬಾಯಾರಿ ಕುಡಿಯುವವು. ಅದ್ಯ ಮದ್ಬಾಣ ಭಿನ್ನಸ್ಯ ಗತಾಸೋಃ ಪತಿತಸ್ಯ ತೇ ಕರ್ಷನ್ ತ್ವಂತ್ರಾಣಿ ಪತಗಾ ಗರುತ್ಮಂತ ಇವೋರಗ. ಇಂದು ನನ್ನ ಬಾಣಗಳಿಂದ ವಿದೀರ್ಣವಾಗಿ ಪ್ರಾಣಶೂನ್ಯನಾಗಿ ಬಿದ್ದಿರುವ ನಿನ್ನ ಶರೀರದ ಕರಳು ಬಳ್ಳಿಯನ್ನು ಪಕ್ಷಿಗಳು ಗರುಡನು ಸರ್ಪಗಳನ್ನು ಎಳೆಯುವಂತೆ ಸೆಳೆದು ಹಾಕುವವು. ಇತ್ಯೇವಂ ಸವದನ್ವೀರೋ ರಾಮಃ ಶತ್ರು ನಿಬರ್ಹಣಃ ರಾಕ್ಷಸೇಂದ್ರಂ ಸಮೀಪಸ್ಥಂ ಶರವರ್ಷೈರವಾಕಿರತ್. ಹೀಗೆ ಹೇಳುತ್ತಾ ಶತ್ರುಗಳ ನಾಶ ಮಾಡುವ ವೀರ ಶ್ರೀರಾಮನು ಎದುರಿಗೆ ನಿಂತಿದ್ದ ರಾಕ್ಷಸ ರಾಜ ರಾವಣನ ಮೇಲೆ ಬಾಣಗಳ ಮಳೆಗರೆಯಲು ಪ್ರಾರಂಭಿಸಿದನು. ಬಭೂವ ದ್ವಿಗುಣಂ ವೀರ್ಯಂ ಬಲಂ ಹರ್ಷಶ್ಚ ಸಂಯುಗೆ ರಾಮಸ್ಯಾಸ್ತ್ರಂ ಬಲಂ ಚೈವ ಶತ್ರೋರ್ನಿಧನಕಾಂಕ್ಷಿಣಃ. ಆಗ ಯುದ್ಧರಂಗದಲ್ಲಿ ಶತ್ರುವನ್ನು ವಧಿಸಲು ಇಚ್ಛಿಸುವ ಶ್ರೀರಾಮನ ಬಲ, ಪರಾಕ್ರಮ, ಉತ್ಸಾಹ ಮತ್ತು ಅಸ್ತ್ರಬಲವು ಇಮ್ಮಡಿಯಾಯಿತು. ಪ್ರಾದುರ್ಬಭೂವುರಸ್ತ್ರಾಣಿ ಸರ್ವಾಣಿ ವಿದಿತಾತ್ಮನಃ ಸಹಸ್ರಾಚ್ಚ ಮಹಾತೇಜ ಶೀಘ್ರಹಸ್ತತರೋ ಭವತ್. ಆತ್ಮಜ್ಞಾನಿ ರಘುನಾಥನ ಎದುರಿಗೆ ಎಲ್ಲ ಅಸ್ತ್ರಗಳು ತಾವಾಗಿಯೇ ಪ್ರಕಟವಾದವು. ಹರ್ಷೋತ್ಸಾಹದಿಂದ ಮಹಾ ತೇಜಸ್ವಿ ಭಗವಾನ್ ಶ್ರೀರಾಮನ ಕೈ ವೇಗವಾಗಿ ಚಲಿಸತೊಡಗಿತು. ಶುಭಾನ್ಯೇತಾನಿ ಚಿಹ್ನಾನಿ ವಿಜ್ಞಾಯಾತ್ಮಗತಾನಿ ಸಹ ಭೂಯ ಏವಾರ್ಧಯದ್ರಾಮೋ ರಾವಣಂ ರಾಕ್ಷಸಾಂತಕೃತ. ತನ್ನಲ್ಲಿ ಈ ಶುಭ ಲಕ್ಷಣಗಳು ಪ್ರಕಟವಾದುದನ್ನು ತಿಳಿದ ರಾಕ್ಷಸಾಂತಕನಾದ ಭಗವಾನ್ ಶ್ರೀರಾಮನು ಪುನಃ ರಾವಣನನ್ನು ನೋಯಿಸತೊಡಗಿದನು. ಹರೀಣಾಂ ಚಾಶ್ಮನಿಕರೈ ಶರವರ್ಷೈಶ್ಚ ರಾಘವಾತ್ ಹನ್ಯಮಾನೋ ದಶಗ್ರೀವೋ ವಿಘೂರ್ಣ ಹೃದಯೋ ಭವತ್. ವಾನರರು ಎಸೆದಿರುವ ಬಂಡೆಗಳಿಂದ ಮತ್ತು ಶ್ರೀರಾಮಚಂದ್ರನ ಬಾಣ ವರ್ಷದಿಂದ ಆಹತನಾಗಿ ರಾವಣನ ಹೃದಯ ವ್ಯಾಕುಲ ಹಾಗೂ ವಿಭ್ರಾಂತವಾಯಿತು. ಯದಾ ಚ ಶಸ್ತ್ರಂ ನಾರೇಭೇ ನ ಚ ಕರ್ಷ ನಾಸ್ಯ ಪ್ರತ್ಯಕರೋದ್ವೀರ್ಯಂ ದಿಕ್ವೇನಾಂತರಾತ್ಮನ ತಾಶ್ಚಾಶು ಶರಾಸ್ತೇನ ಶಸ್ತ್ರಾಣಿ ವಿವಿಧಾನಿ ಚ. ಮರಣಾರ್ಥಾಯ ವರ್ತಂತೆ ಮೃತ್ಯುಕಾಲೋಭ್ಯವರ್ತತಃ. ಸೂತಸ್ಥುರಥತೇತಾಸ್ಯ ತದವಸ್ಥಂ ನಿರೀಕ್ಷ್ಯತಂ ಶನೈರ್ಯುದ್ಧಾದ ಸಂಭ್ರಾಂತೋ ರಥಂ ತಸ್ಯಾಪವಾಹಯತ್. ಹೃದಯದ ವ್ಯಾಕುಲತೆಯಿಂದಾಗಿ ಅವನಲ್ಲಿ ಶಸ್ತ್ರವನ್ನೆತ್ತಲು, ಧನುಸ್ಸು ಎಳೆಯುವ ಮತ್ತು ಶ್ರೀರಾಮನ ಪರಾಕ್ರಮವನ್ನು ಎದುರಿಸುವ ಕ್ಷಮತೆ ಉಳಿಯದಿದ್ದಾಗ ಶ್ರೀರಾಮನು ಶೀಘ್ರವಾಗಿ ಪ್ರಯೋಗಿಸಿದ ಬಾಣಗಳು ಮತ್ತು ಬಗೆ ಬಗೆಯ ಶಸ್ತ್ರಗಳು ಅವನ ಮೃತ್ಯುವಿನ ಸಾಧನವಾಗಿ ಅವನ ಮೃತ್ಯು ಬಳಿಗೆ ಬಂದಾಗ ಅವನ ಆ ಸ್ಥಿತಿಯನ್ನು ನೋಡಿ ರಥ ನಡೆಸುತ್ತಿದ್ದ ಸಾರಥಿಯು, ಅಂದರೆ ರಾವಣ ರಥವನ್ನು ನಡೆಸುತ್ತಿದ್ದ ಸಾರಥಿಯು ಗಾಬರಿ ಪಡದೆ ರಥವನ್ನು ಯುದ್ಧ ಭೂಮಿಯಿಂದ ದೂರಕ್ಕೆ ಕೊಂಡು ಹೋದನು. ರಥಂ ಚ ತಸ್ಯಾಥ ಜವೇನ ಸಾರಥಿರ್ನಿವಾರ್ಯ ಭೀಮಂ ಜಲದಸ್ವನಂ ತದಾ ಜಗಾಮಭೀತ್ಯಾ ಸಮರಾನ್ಮಹೀಪತಿಂ ನಿರಸ್ತವೀರ್ಯಂ ಪತಿತಂ ಸಮೀಕ್ಷ್ಯ. ತನ್ನ ರಾಜನು ಶಕ್ತಿಹೀನನಾಗಿ ರಥದಲ್ಲಿ ಬಿದ್ದಿರುವುದನ್ನು ನೋಡಿದ ರಾವಣನ ಸಾರಥಿಯು ಮೇಘ ಗಂಭೀರ ಧ್ವನಿಗೈಯುವ ಅವನ ಭಯಾನಕ ರಥವನ್ನು ಹಿಂದಿರುಗಿಸಿ ಭಯದಿಂದಾಗಿ ಸಮರ ಭೂಮಿಯಿಂದ ಹೊರಗೆ ತೆಗೆದುಕೊಂಡು ಹೋದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 103ನೆಯ ಸರ್ಗವು ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.